ಮೇಡಮ್, ಇಲ್ಲಿ ನೋಡಿ. ನೆಕ್ಸ್ಟ್ ಹೆಸರು. ಇದ್ದೀರಾ? ಯಾರು? ಕೇಶವನ? ಮನೋಹರ್. ಹಾಂ, ಕೂರಿಸಿ. RC Narasimhappa, Narasimhamurthy, Rajapura.
ಬಹುಶಃ ದೇವರು ಅವರಿಗೆ ಸಾಮಾನ್ಯರಂತೆ ಇರುವಂಥದ್ದಕ್ಕೆ ಅವಕಾಶ ಕೊಡದೇ ಇದ್ರು, ಆದರೆ ಒಬ್ಬ ಸಾಮಾನ್ಯರಂತೆ ಇವತ್ತು ಅವರ ರೀತಿಯಲ್ಲಿ ತೊಂದರೆಗೆ ಆಗ ಒಳಗಾಗಿರ್ತಕ್ಕಂಥವ್ರಿಗೆ ಸೇವೆ ಮಾಡಬೇಕು, ಅವರ ಬದುಕನ್ನು ಹಸನಾಗಬೇಕು, ಅವರಿಗೆ ಬದುಕು ಕಟ್ಕೊಳ್ತಕ್ಕಂಥ ನಿಟ್ಟಿನಲ್ಲಿ ನಾನು ನನ್ನನ್ನೇ ಸಮರ್ಪಣೆ ಮಾಡ್ಕೋಬೇಕು ಅಂತ ಹೇಳಿ ಇವತ್ತು ಬಹಳ ದೊಡ್ಡ ಮಟ್ಟದಲ್ಲಿ ನಮ್ಮ ಡಾಕ್ಟರ್ ಮಹಾಂತೇಶ್ ಜಿ ಕಿವುಡಣ್ಣನವರು, ಇವರು ಸ್ಥಾಪಕ ಮತ್ತು ಅಧ್ಯಕ್ಷರು ಸಮರ್ಥನಂ ಇಂಟರ್ನ್ಯಾಷನಲ್, ಇವರು ಅಧ್ಯಕ್ಷರು Cricket Association for the Blind in India. ದೃಷ್ಟಿ ಇಲ್ಲದೆ ಇರ್ತಕ್ಕಂಥವರ ಕ್ರಿಕೆಟ್ ಇದಕ್ಕೆ ಕ್ರೀಡೆಗೆ ರಾಷ್ಟ್ರೀಯ ಮಟ್ಟದಲ್ಲಿ ಅವರು ಅಧ್ಯಕ್ಷರಾಗಿರ್ತಾರೆ. ಹಾಗೂ ಮಾಜಿ ಅಧ್ಯಕ್ಷರು ವರ್ಲ್ಡ್ ಬ್ಲೈಂಡ್ ಕ್ರಿಕೆಟ್ ಲಿಮಿಟೆಡ್ ಇದರ ಒಂದು ಮುಖ್ಯಸ್ಥರಾಗಿದ್ದಾರೆ. ಇವರು JP ನಗರಲ್ಲಿ ಒಂದು ಸಮರ್ಥನಂ ಟ್ರಸ್ಟ್ ಫಾರ್ ಡಿಸೇಬಿಲಿಟೀಸ್ ಅಂತ ಹೇಳಿ ಒಂದು ಸಂಸ್ಥೆಯನ್ನ ಸುಮಾರು 25 ವರ್ಷಗಳಿಗಿಂತ ಮುಂಚೆ ಅವರು ಸ್ಥಾಪನೆ ಮಾಡಿ, ನಾನು ಅಲ್ಲಿ ಸಂಸ್ಥೆಯನ್ನ ನೋಡೋದಕ್ಕೆ ನನ್ನನ್ನು ಕರೆದಿದ್ರು. ಅಲ್ಲೊಂದು ಕಾರ್ಯಕ್ರಮಕ್ಕೆ ಉನ್ನತ ಶಿಕ್ಷಣ ಇಲಾಖೆಗೆ ಸಂಬಂಧಪಟ್ಟಂತೆ ಈ ಒಂದು ಮಕ್ಕಳಿಗೆ ಯಾವ ರೀತಿ ಅವಕಾಶಗಳಿದಾವೆ ಅಂತಕ್ಕಂಥದ್ದನ್ನ ಅವರಿಗೆ ತೋರ್ಪಡಿಸಲಿಕ್ಕೆ ಒಂದು ಸೆಮಿನಾರ್, ಒಂದು ಸಮಾವೇಶವನ್ನು ಹಮ್ಮಿಕೊಂಡಿದ್ರು. ಅಲ್ಲಿ ನನ್ನನ್ನು ಕರೆಸಿ ಅಧ್ಯಕ್ಷರನ್ನಾಗಿ ಮಾಡುವಂಥದ್ದಕ್ಕೆ ಅವಕಾಶ ಮಾಡಿದ್ರು.
ಅವರು ಆ ಕಾರ್ಯಕ್ರಮಕ್ಕೆ ನನ್ನನ್ನು ಕರೆದಿದ್ರು. ಆ ಕಾರ್ಯಕ್ರಮದಲ್ಲಿ ನಾನು ಹೋದಾಗ ನನಗೆ ಭಾಳ ಭಾಳ ಸಂತೋಷ ಆಯಿತು. ಅವರು ಮಾಡಿರ್ತಕ್ಕಂಥ ಕಾರ್ಯ ನಿಜವಾಗ್ಲೂ ಎಲ್ಲ ರೀತಿ ಇವತ್ತು ದಾನಿಗಳು ಸಮಾಜದಲ್ಲೇ ಈ ರೀತಿ ಕಷ್ಟಕ್ಕೆ ಒಳಗಾದಂಥವ್ರಿಗೆ ಎಲ್ಲ ರೀತಿಯಲ್ಲಿ ಬದುಕು ಕಟ್ಕೊಳ್ತಕ್ಕಂಥ ನಿಟ್ಟಿನಲ್ಲಿ ಅವರಿಗೆ ವಿದ್ಯಾಭ್ಯಾಸದಿಂದ ಹಿಡಿದು ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ ಅವರು ಮಾಡ್ತಾ ಇರ್ತಕ್ಕಂಥ ಸೇವೆ ನೋಡಿ ನನಗೆ ನಿಜವಾಗ್ಲೂ ಅದೇ ವೇದಿಕೆಯಲ್ಲಿ ನಾನು ಅವ್ರಿಗೆ ಹೇಳಿದೆ, ಈ ರೀತಿ ಒಂದು ವಿಶಿಷ್ಟವಾದಂಥ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀನಿ ಸರ್, ತಮ್ಮಿಂದ ಈ ಕಾರ್ಯಕ್ರಮ ಆಗಬೇಕು, ತಾವು ನಮ್ಮ ಚಿಂತಾಮಣಿಗೆ ಬರಬೇಕು, ಈ ಕಾರ್ಯಕ್ರಮ ಹಮ್ಮಿಕೊಳ್ತಕ್ಕಂಥದ್ದಕ್ಕೆ ಹಮ್ಮಿಕೊಳ್ತಾ ಇದ್ದೀವಿ, ಅದಕ್ಕೆ ತಾವೇ ಮುಂದೆ ನಿಂತು ಈ ಕಾರ್ಯಕ್ರಮ ಉದ್ಘಾಟನೆ ಮಾಡಬೇಕು ಮತ್ತು ತಮ್ಮ ಅಮೃತಾಸ್ತ್ರದಿಂದ ಈ ಮಹತ್ ಕಾರ್ಯ ಆಗಬೇಕು ಅಂತಕ್ಕಂಥದ್ದನ್ನು ನಾನು ಅವತ್ತು ಅವರಲ್ಲಿ ಕೇಳಿಕೊಂಡಾಗ ಶ್ರೀ ಡಾಕ್ಟರ್ ಮಹಂತೇಶ್ ಅವರು ಬಹಳ ಸಂತೋಷದಿಂದ ಒಪ್ಕೊಂಡಿದ್ದಾರೆ. ಅವರು ಇವತ್ತು ನಮ್ಮೊಟ್ಟಿಗೆ ಇದ್ದಾರೆ. ಇವತ್ತು ಅವರು ಈಗ ಅವರನ್ನು ನಾನು ತಮ್ಮೆಲ್ಲರ ಪರವಾಗಿ ಹೃದಯಪೂರ್ವಕವಾದಂಥ ಸ್ವಾಗತವನ್ನು ಈ ಕಾರ್ಯಕ್ರಮಕ್ಕೆ ಬಯಸ್ತೇನೆ. ಕೆಲವರು ಈಗ ಮನೆಯಲ್ಲಿ ಕೆಲವರಿಗೆ ಕೈಯು ಕಾಲು ಎರಡೂ ಇರಲ್ಲ, ಅವರು ಪಾಪ ಹಾಸಿಗೆ ಮೇಲೆ ಮಲಗಿರ್ಬೇಕು. ಅಂಥವ್ರಿಗೆ ಏನಾದರೂ ಮನೆ ಒಳಗೆ ಓಡಾಡುವಂಥದ್ದಕ್ಕೆ ಚೇರು ಮೋಟರೈಸ್ ಚೇರು, ಮೋಟರ್ ಇರುವಂಥ ಚೇರು ಮನೆಯಲ್ಲೇ ಓಡಾಡೋಕ್ಕಾಗತ್ತಾ ಅಥವಾ ಸಲೀಸಾಗಿ ಯಾರಾದರೂ ತಳ್ಳುವಂಥದ್ದು ಏನಾದರೂ ಇದೆಯಾ ಅಂತ ನಾನು ಅವ್ರನ್ನ ಕೇಳ್ತಾ ಇದ್ದೆ. ಕೆಲವರು ಅವ್ರೇನೋ ಬೇರೆ ಹೇಳಿದ್ರು, ಗಾಡಿ ಅದು ಗಾಡಿ ರೋಡಲ್ಲಿ ಹೋಗುವಂಥ ಗಾಡಿ, ಅದು ಅವ್ರು ಕೊಟ್ಟರು ಉಪಯೋಗ ಆಗಲ್ಲ, ಅದಕ್ಕೂ ಮತ್ತೆ ಕೈ ಗಟ್ಟಿ ಇರಬೇಕು ಅಷ್ಟೇ, ಹ್ಯಾಂಡಲ್ ಬರ್ತದೆ, ಮತ್ತೆ ಹ್ಯಾಂಡಲ್ ಬಂದಾಗ ಉಪಯೋಗಿಸೋಕ್ಕಾಗಲ್ಲ. ಮನೆ ಒಳಗೆ ಮಕ್ಕಳು ಯಾರು ಪಾಪ ತೀರಾ ಹೇಳೋಕ್ಕಾಗಲ್ಲ, ಮಾಡೋಕ್ಕಾಗಲ್ಲ, ಅಂಥವ್ರ ಮೇಲೆ ಅಂಥವ್ರನ್ನ ಚೇರಲ್ಲಿ ಕೂರಿಸಿ ಪಾಪ ಮಲಗಿರೋ ಕಡೆನೇ ಅವ್ರಿಗೆ ಬೆಡ್ ಸೋರ್ಸ್ ಆಗ್ಬಿಡುತ್ತೆ, ಮೈ ಮೇಲೆಲ್ಲ ಗಾಯಗಳಾಗ್ಬಿಡ್ತದೆ ಮಲಗಿರೋ ಕಡೆನೇ ಇದ್ದಿದ್ದು. ಅದರಿಂದ ಅಂಥವ್ರನ್ನ ಏನಾದರೂ ಮಾಡಿ ಚೇರ್ ಮೇಲೆ ಕೂರಿಸಿ ಪಾಪ ಅಲ್ಲೇ ಅಲ್ಲೇ ಓಡಾಡುವಂಥದ್ದು, ಮನೆಯಿಂದ ಆಚೆ ಬಂದು ಗಾಳಿ ತಗೊಳ್ಳುವಂಥದ್ದು, ಸ್ವಲ್ಪ ಅಲ್ಲಿ ಇಲ್ಲಿ ಊರಲ್ಲಿ ಅಲ್ಲೇ ಇಲ್ಲಿ ಹೋಗುವಂಥದ್ದಕ್ಕೆ ಅವಕಾಶ ಆಗುವಂಥದ್ದು ಕೂಡ ಮಾಡೋಕ್ಕೆ ಹೆಂಗೆ ಅಂತ ನಾನು ಕೇಳ್ತಾ ಇದ್ದೀನಿ.
ಭಯ್ಯ ಸಾಲ ఎత్తేసి ఫోన్ వీడియో అడ్డం వచ్చేసి.
ಅದನ್ನ ನಾವು ರೆಡಿ ಮಾಡ್ಬೋದು ಸರ್, ಆ ಥರ ಮಾಡಿಸ್ಬೋದು ಅಂತ ಮಹಾಂತೇಶ್ ಅವರು ಹೇಳ್ತಾ ಇದ್ದಾರೆ. ನಾನು
ಇಲ್ಲ ಇಲ್ಲ ಇಲ್ಲ, ಸರಿ.
ಇದು ಏನು 200 ನಮ್ಗೆ ಸಿಗದೇ ಪಕ್ಷದಲ್ಲಿ ನಾನು ನೋಡ್ತೇನೆ, 200 ಸಿಗದೇ ಪಕ್ಷದಲ್ಲಿ ಇಲ್ಲ 200 ಗಾಡಿ ಬಂದ್ಬಿಟ್ರೆ ಪರವಾಗಿಲ್ಲ, ಅಕಸ್ಮಾತ್ 200 ನಂಬರ್ ಸಿಕ್ಕಿಲ್ಲ ಅಂದಾಗ ಬಹುಶಃ ಅದನ್ನು ಬದಲಾವಣೆ ಮಾಡ್ಬೋದು ಅಂತಕ್ಕಂಥದ್ದು ಯೋಚನೆ ಮಾಡ್ತೀವಿ. ಈಗ ಒಂದು ವಾರ 10 ದಿವಸದೊಳಗೆ ನಮಗೆ 200 ಪಟ್ಟಿ ಸಿಗ್ಲಿಲ್ಲ ಅಂದರೆ ನೋಡಿಕೊಂಡು ನಾವು ಮಾಡ್ತೀವಿ. ಸ್ವಲ್ಪ ಒಂದು ಬ್ಯಾಚ್ ಗಾಡಿಗಳು ಸ್ವಲ್ಪ ತಡ ಮಾಡ್ತೀವಿ, ಒಂದು 15, 20, 30 ಗಾಡಿ ತಡ ಮಾಡಿಕೊಂಡು 200 ಆದರೆ ಮಾತ್ರ ಗಾಡಿ ತರಿಸ್ಕೊಡ್ತೀವಿ ಪೂರ್ತಿ. ಆಗಿಲ್ಲ ಅಂತ ಪಕ್ಷದಲ್ಲಿ ಪರ್ಯಾಯವಾಗಿ ಈ ರೀತಿ ಕೆಲವರೆಲ್ಲ ಪಾಪ ಏನೋ ಹೆಸರುಗಳು ಕೊಟ್ಟಿದ್ರು, ಅಂಥವ್ರಿಗೆ ಏನಾದರೂ ಪರ್ಯಾಯವಾಗಿ ಕೊಡೋಕ್ಕಾಗತ್ತಾ ಅನ್ನೋದನ್ನು ದಯವಿಟ್ಟು ನಾನು ಯೋಚನೆ ಮಾಡ್ತೀನಿ ಸ್ವಲ್ಪ. ಯಾಕಂದರೆ ನನ್ನ ಉದ್ದೇಶ ಇಷ್ಟೇ ಅಂತ ನಾನು ಗಾಡಿ ದಯವಿಟ್ಟು ಆ ಥರ ಅರ್ಥ ಇದು ಮಾಡಬೇಡಿ, ಗಾಡಿ ಖಂಡಿತ ನಿಮ್ಗೆ ಕೊಡ್ತೀವಿ. ಅದರಿಂದ ಇವತ್ತು ನಾನು ಯಾರ್ಯಾರು ಈಗ ಬಂದೆ, ಕೆಲವರು ಬಂದಿದ್ದಾರೆ, ಕೆಲವರು ಯಾರ್ಯಾರ್ದಿಲ್ಲ ಅಕಸ್ಮಾತ್ ಮೊನ್ನೆ 35 41 ಜನ ಯಾರಿದ್ದಾರೆ, ಆ 41 ಜನ ಯಾರು ಅಕಸ್ಮಾತ್ ಇದ್ರೆ ಮತ್ತೆ ಈಗ ನಿಮ್ಮ ಹೆಸರು ಬರ್ಕೊಳ್ತೀವಿ. ಈಗ ಜೊತೆಗೆ ಇನ್ಯಾರಾದ್ರೂ ಹೊಸದಾಗಿ ಬಂದಿದ್ರೆ ಅವ್ರದ್ದು ಬರ್ಕೊಳ್ತೇವೆ. ಆದ್ರೆ ಯಾರಿಗೆ ಕೈಯಲ್ಲಿ ನಿಶಕ್ತಿ ಇದೆ, ಗಾಡಿಯನ್ನ ಗಟ್ಟಿಯಾಗಿ ಇಟ್ಕೊಂಡು ನಮ್ಮ ಆ ಹ್ಯಾಂಡಲನ್ನ ಇಟ್ಕೊಳ್ಳುವಂಥದ್ದಕ್ಕೆ ಆಗದೆ ಇರುವಂಥ ಪಕ್ಷದಲ್ಲಿ ದಯವಿಟ್ಟು ಗಾಡಿ ಕೊಡ್ಲಿಕ್ಕೆ ಬರೋದಿಲ್ಲ. 60 ವರ್ಷದ ಮೇಲೆ ಇರೋದನ್ನ ನಾವು ಅವ್ರಿಗೆ ಶಕ್ತಿ ಇದೆಯಾ ಅಂತಕ್ಕಂಥದ್ದು ನೋಡಿಕೊಂಡು ಓಡಿಸುವಂಥದ್ದಕ್ಕಾಗತ್ತೆ ಅಂದ್ರೆ ಅವ್ರದ್ದು ವಿನಾಯಿತಿ ಮಾಡಿಕೊಂಡು ಕೊಡುವಂಥದ್ದಕ್ಕೂ ನಾನು ಜಿಲ್ಲಾಧಿಕಾರಿಗಳಿಗೆ ಮಾತಾಡ್ತೇನೆ. ಯಾಕಂದ್ರೆ 60 ವರ್ಷ ಯಾವಾಗಲೂ ಹಿಂದೆ ನಿವೃತ್ತಿ ವಯಸ್ಸು ಮಾಡಿದ್ದಾರೆ. ಇವತ್ತು 75 ವರ್ಷ ಆದ್ರೂ ಗಟ್ಟಿಯಾಗಿ ಗುಂಡು ಗುಂಡಾಗಿ ಎಲ್ಲರೂ ಚೆನ್ನಾಗಿ ಓಡಾಡ್ತಾ ಇರ್ತಾರೆ. ಅದರಿಂದ ನಾವು ಆ 60 ವರ್ಷ ಅಂತಕ್ಕಂಥ ಒಂದು ಮಿತಿ ಏನಿದೆ, ಏನು ವೆಂಕಟೇಶ್ ರೆಡ್ಡಿ, ಈಗ ನೀನು 60 ವರ್ಷಕ್ಕೆ ರಿಟೈರ್ಡ್ ಆದ್ರೆ ನಿನ್ಗೇನು ಕೋಲ್ ಕೊಟ್ಬಿಟ್ಟು ಮನೇಲಿ ಕೂರ್ಸಕ್ಕಾಗತ್ತೇನಪ್ಪ? ಎಷ್ಟು ದಿನ ಸರ್ವಿಸ್ ನಿನ್ನ? 5 ವರ್ಷಕ್ಕೆ ನೀನು ಕೋಲ್ ಕೊಡಕ್ಕೆ ಈಗಲೇ ಒಂದು ಕೋಲ್ ಕೊಟ್ಟಿರ್ತೀನಿ, ಅಭ್ಯಾಸ ಮಾಡ್ಕೊ. ಅದರಿಂದ ಇವತ್ತು ಜೀವನ ಶೈಲಿಗಳು ಬದಲಾವಣೆ ಆಗಿದೆ, ವೈದ್ಯಕೀಯ ಸೌಲಭ್ಯ ಇದೆ. ಅದರಿಂದ ಹಿಂದೆ ಒಂದು ಕಾಲದಲ್ಲಿ 60 ವರ್ಷ ಅಂದ್ರೆ ವಯಸ್ಸಾಯ್ತೇನಪ್ಪ, ತಾತ ಐತೇನಪ್ಪ ಅಂದ್ರು. ಈಗ ನನಗೂ 56, ನಂಗೆ 4 ವರ್ಷಕ್ಕೆ ನಾನು ವಯಸ್ಸಾಗ್ಬಿಟ್ಟು ಮನೇಲಿ ಕುತ್ಕೋಬೇಕಾ ನಾನು? 60 ವರ್ಷಕ್ಕೆ ಆಗಲ್ಲ. ಅದರಿಂದ ನಾನು ಹೇಳುವಂಥದ್ದು 60 ವರ್ಷ ಅಂತೇನು ಅವರು ಕೆಲವು ನಿಯಮಗಳು ಹಾಕಿದ್ದಾರೆ, ಅದನ್ನು ಪರಿಶೀಲನೆ ಮಾಡಿ ನಾನೇ ಸ್ವಲ್ಪ ಖುದ್ದು ಅದ್ರ ಕಡೆ ಹೆಚ್ಚು ಗಮನ ಕೊಡ್ತೀನಿ. ನಾನು ಅವ್ರ ಮೇಲೆ ಭಾಳ ಅವಲಂಬಿತವಾಗ್ಬಿಟ್ಟೆ ಅಧಿಕಾರಿಗಳ ಮೇಲೆ. ಅದರಿಂದ ನಂದು ಸ್ವಲ್ಪ ಎಲ್ಲೊಂದು ಕಡೆ ಎಡವಟ್ಟಾಯಿತು, ನಾನು ಅವ್ರ ಮೇಲೆ ನಂಬಿಕೆ ಇಟ್ಕೊಂಡೆ ಭಾಳಷ್ಟು. ಅದರಿಂದ ಈಗ ನಾನೇ ಅದನ್ನು ಖುದ್ದಾಗಿ ಪರಿಶೀಲನೆ ಮಾಡ್ತೀನಿ. ಜಾಸ್ತಿ ವಯಸ್ಸಾಗಿರುವಂಥವ್ರಿಗೆ ಕಷ್ಟ ಆಗುತ್ತೆ, ದಯವಿಟ್ಟು ನಾವು ಅದು ದುರುಪಯೋಗ ಆಗಬಾರ್ದು. ದಯವಿಟ್ಟು ನಮ್ಮ ಕಳಕಳಿಯನ್ನು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನಾನು ತಮ್ಮೆಲ್ಲರಲ್ಲೂ ಮತ್ತೊಮ್ಮೆ ವಿನಂತಿ ಮಾಡ್ಕೊಳ್ತೇನೆ, ಕಳಕಳಿ. ಮತ್ತೊಂದು ನಾನು ಯೋಚನೆ ಮಾಡ್ತಾ ಇದ್ದೀನಿ, ಈಗ ನಾವು 200 ಅರ್ಜಿಗಳು ಕೊಟ್ಟಿದ್ವಿ, ಸುಮಾರು 60-70 ರಿಜೆಕ್ಟ್ ಆಯಿತು ಅಲ್ವೇನ್ರಿ? ಎಲ್ಲೋಗ್ಬಿಟ್ಟ ಅವ್ರು ಜಗದೀಶ್ ಅಲ್ಲೇ ಇದ್ದಾನೆ, ಕೆಳಗೆ ಓಡೋಗ್ಬಿಟ್ಟ. ವಾಹನಗಳು ಉಳಿತವೆ. ಈಗ 84 ಜನರಲ್ಲಿ ಒಬ್ರು ಬಂದಿಲ್ಲ, ಅವರು ಬೇರೆಯವ್ರ ಮುಖಾಂತರ ಗಾಡಿ ತಗೋಬೇಕು ಅಂತ ಪ್ರಯತ್ನ ಮಾಡಿದ್ರು, ಖಂಡಿತ ಆ ರೀತಿ ಕೊಡೋದಿಲ್ಲ. ಅವ್ರು ಯಾರಾದ್ರೂ ಅವ್ರಿಗೆ ಅವಶ್ಯ ಇದ್ರೆ ಅವರೇ ಬರ್ಬೇಕಾಗತ್ತೆ, ಅದನ್ನ ರದ್ದು ಮಾಡಿ ನಾವು ಬೇರೆಯವ್ರಿಗೆ ಕೊಡ್ತೀವಿ. ಆ ರೀತಿ ವಿಶ್ವಾಸ ಇಲ್ದಿರ ನಂಬಿಕೆ ದ್ರೋಹ ಮಾಡುವಂಥವ್ರಿಗೆ, ಕೆಟ್ಟ ಕೆಟ್ಟದಾಗಿ ಮಾತಾಡುವಂಥವ್ರ ಪರಿಸ್ಥಿತಿಗಳಿಗೆಲ್ಲ ನಾವು ಹೆಚ್ಚು ಅದಕ್ಕೆ ಗಮನ ಕೊಡೋದಿಲ್ಲ. ಅದರಿಂದ ಇವತ್ತು ಯಾರು ಇವತ್ತು ಬಹಳಷ್ಟು ಜನ ಬಂದಿದ್ದಾರೆ ಇಲ್ಲಿ, ನನ್ಗೆ ಭಾಳ ಗೊತ್ತಿರೋವಂಥವ್ರು, ಬೇಕಾದವರು, ಅವರೆಲ್ಲರೂ ನಾನು ತಮ್ಮಲ್ಲೆಲ್ಲರಲ್ಲೂ ಕೈ ಜೋಡಿಸಿ ಪ್ರಾರ್ಥನೆ ಮಾಡ್ಕೊಡ್ತೇನೆ. ಇನ್ನು 15-20 ದಿವಸದೊಳಗೆ ಏನು ನಮಗಿನ್ನ ನಮಗೆ 16 ಗಾಡಿ ಬರಬೇಕು, 116 ಗಾಡಿ ಬರಬೇಕು. ಆ 116 ಗಾಡಿ ಬರೋಷ್ಟರೊಳಗೆ ಇನ್ನು ಯಾರಾದರೂ ಕೈ ಬಿಟ್ಟಿದ್ರೆ, ಈಗ ಇಲ್ಲಿ ಬಂದಿರತಕ್ಕಂಥ 135 ಜನ ಒಟ್ಟಲ್ಲಿ 84 ಅಂದ್ರೆ ಎಷ್ಟಾಗುತ್ತೆ? 135 ಒಂದು 16, 41 ಜನ ಈಗ ವೈದ್ಯಕೀಯ ತಪಾಸಣೆಯಾಗಿ ಕೆಲವರೆಲ್ಲ ಬಂದಿದ್ದಾರೆ. ನಮ್ಮ ಹೆಸರು 3 ದಿವಸದಿಂದ ಆಗಿದೆ. ಯಾಕಂದ್ರೆ ಗಾಡಿ ರಿಜಿಸ್ಟ್ರೇಷನ್ ಆಗಬೇಕು, ಗಾಡಿಯೇ ಬಂದಿಲ್ಲ.
ಗಾಡಿ ಬಂದಿದ್ರೆ ರಿಜಿಸ್ಟ್ರೇಷನ್ ಮಾಡಿ ಕೊಡ್ಬೋದಾಗಿತ್ತು. ಅದರಿಂದ ಇದು ನಮಗೂ ಒಂದು ಹೊಸ ಅನುಭವ ಆಗಿದೆ. ನಾವು ಮುಂದಿನ ಕೆಲವು ದಿನಗಳಲ್ಲಿ 15 ದಿವಸ ಆಗ್ಬೋದು, 20 ದಿವಸ ಆಗ್ಬೋದು, ಗಾಡಿ ಬರ್ತೀರಾ ನಾನು ನಿಖರವಾಗಿ ಹೇಳೋದು ಬೇಡ. ಯಾಕಂದ್ರೆ ಇದು ಜನವರಿಯಿಂದ ನಾವು ಇದು ಪ್ರಕ್ರಿಯೆ ಮಾಡಿರೋದು, ಟೆಂಡರ್ ಕರೆದು ಇವೆಲ್ಲ ಸುಮಾರು 5 ತಿಂಗಳೇ ಕಳೆದೋಗಿದೆ. ಅಷ್ಟು ಸುಲಭ ಇಲ್ಲ, ಇಷ್ಟು ದೊಡ್ಡ ಮಟ್ಟದಲ್ಲಿ ಗಾಡಿಗಳು ತರುವಂಥದ್ದು ಇವೆಲ್ಲ ಸುಲಭ ಇಲ್ಲ. ಆ ಕಾರಣದಿಂದ ಸ್ವಲ್ಪ ತಡ ಆದ್ರೂ 15-20 ದಿವಸದ ಒಳಗೆ ಎಲ್ಲ ರೀತಿ ವ್ಯವಸ್ಥೆ ಮಾಡ್ತೀವಿ. ಇವತ್ತಾದಂಥ ಎಡವಟ್ಟುಗಳಿಗೆ ಅವಕಾಶ ಕೊಡ್ತೀರಾ? ಮುಂದೆ ಬರುವಂಥವ್ರಿಗೆ ನೀವು ಯಾರು ಪಾಪ ಈಗಾಗಲೇ ವಾಹನ ತಗೊಂಡಿರೋರು, ನೀವು ಖುಷಿ ಇದ್ರೆ ಅವತ್ತು ಬನ್ನಿ, ನಾನು ನಿಮಗೆ ಕಡ್ಡಾಯವಾಗಿ ಬನ್ನಿ ಅಂತ ಕೇಳಲ್ಲ. ನಿಮಗೆ ನಾವು ಕೊಟ್ಟಿರುವಂಥ ಒಂದು ನಮ್ಮ ಒಂದು ಹೃದಯದಿಂದ ಬಹಳಷ್ಟು ಆತ್ಮೀಯವಾಗಿ ಒಂದು ನಿಮಿಷ ಕುಸೋಣ, ಬಹಳ ಪ್ರೀತಿಯಿಂದ ಕೊಟ್ಟಿರ್ತಕ್ಕಂಥದ್ದು ಇದು. ನಾವು ಕಾರ್ಯಕ್ರಮ ಬಹಳ ವ್ಯವಸ್ಥಿತವಾಗಿ ಮುಂದೆ ಮತ್ತೊಂದು ಸತಿ ಉಳಿದಿರ್ತಕ್ಕಂಥವ್ರಿಗೆ ಮಾಡ್ತೀವಿ. ಅವತ್ತು ನಿಮ್ಮ ಖುಷಿಗೆ ನೀವು ಬಂದು ಪ್ರತ್ಯೇಕವಾಗಿ ನಿಮಗೂ ಒಂದು ಸಾಲ್ ಮಾಡ್ತೀವಿ. ಅವಾಗ ಎಲ್ಲರೂ ಬಹುಶಃ ಎಲ್ಲ ಎಷ್ಟು ಸಾಧ್ಯ ಆಗುತ್ತೋ 200 ಗಾಡಿಗಳು ಅದನ್ನು ಆಗುವಂಥದ್ದಿದ್ರೆ ಆ 200 ಗಾಡಿಗಳು ಒಮ್ಮೆಲೆ ಎಲ್ಲಿ ಮಾಡಬೇಕು ಅನ್ನೋದನ್ನ ಯೋಚನೆ ಮಾಡೋಣ. ಎಲ್ಲಿ ಕಾರ್ಯಕ್ರಮ ಮಾಡಬೇಕು, ಯಾವ ರೀತಿ ಮಾಡಬೇಕು ಅಂತ ನಾವು ಯೋಚನೆ ಮಾಡ್ತೀವಿ. ಜಾಗ ಮಾಡ್ಲಿಕ್ಕಾಗತ್ತಾ ಅಂತ ಬಹುಶಃ ನನಗೀಗ ಹೊಳಿತಾ ಇರ್ತಕ್ಕಂಥದ್ದು ಜಾಗ ಈಗ ಬಹುಶಃ ನಾವು ನಮ್ಮ ಪಾಲಿಟೆಕ್ನಿಕ್ ಗ್ರೌಂಡಲ್ಲಿ ಮಾಡಿದ್ರೆ ಉತ್ತಮ ಅಂತ ನನಗೆ ಅನ್ಸುತ್ತೆ. ಅದರಿಂದ ಗಾಡಿಗಳು ಬಂದಾಗ ಅದನ್ನ ಎಲ್ಲಿ ಸುರಕ್ಷಿತವಾಗಿ ಇಡಬೇಕು ಅನ್ನೋದಕ್ಕೋಸ್ಕರ ನಾವು ಇಲ್ಲಿ ಸ್ಕೂಲಲ್ಲಿ ತಂದಿಟ್ಟಿವಿ. ಯಾಕಂದ್ರೆ ಏನಾದರೂ ಗಾಡಿಯಲ್ಲಿ ಕಳೆದೋಗ್ಬಿಟ್ರೆ ಮತ್ತೆ ನಾವು ತೊಂದರೆ ಆಗುತ್ತೆ ಅಂತೇಳಿ ಆ ಕಾರಣದಿಂದ ಇಟ್ವಿ. ಆದರೆ ಸ್ಕೂಲು ಸೋಮವಾರದಿಂದ ಪ್ರಾರಂಭ ಆಗುತ್ತೆ ಅನ್ನೋ ಗೊಂದಲದಲ್ಲಿ ಈ ರೀತಿ ಅಚಾತುರ್ಯ ಆಗಿದೆ. ದಯವಿಟ್ಟು ತಾವು ಸಹಕರಿಸಿ ಅರ್ಥ ಮಾಡ್ಕೊಳ್ಳಿ. ನಮ್ಗೆ ಭಾಳ ಬೇಕಾದವರು ಸಾಬ್ ಮೈ ಗಾಡಿ ಲೇಖ.